ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಮಾಡೋಣ ಮಾವಿನಕಾಯಿ ಗುಳಂಬ, ಅಂದರೆ ಹಸಿ ಮಾವಿನಕಾಯಿ ಗುಳಂಬ. ವರ್ಷದಾಗ ಮೂರು ಅಥವಾ ನಾಲ್ಕು ತಿಂಗಳು ಅಷ್ಟೇ ನಮಗೆ ಮಾವಿನಕಾಯಿ ತಿನ್ನಕ್ಕೆ ಸಿಗ್ತಾವೆ. ವರ್ಷ ತನಕ ಸ್ಟೋರ್ ಮಾಡ್ಕೊಳ್ಳೋದಂದರೆ ಗುಳಂಬ ಒಂದು, ಆಮೇಲೆ ಹಣ್ಣು ಮಾವಿನಕಾಯಿಂದ ಪಲ್ಪ್. ಸೊ ನಾವು ಇವತ್ತು ಗುಳಂಬ ಮಾಡ್ಕೊಂಡು, ಗುಳಂಬ ಅನ್ಬೋದು ಅಥವಾ ನಾವು ಚಪಾತಿ ಜೊತೆ ಹಚ್ಕೊಂಡು ತಿನ್ನಬೇಕಾದ್ರೆ ಜಾಮ್ ಅನ್ಬೋದು. ಹಸಿ ಮಾವಿನಕಾಯಿ ಸಿಕ್ಕಿದ್ದು, ಸೊ ಅದಕ್ಕಾಗಿ ನಾನು ಗುಳಂಬ ಮಾಡೋದು ನೆನಪಂತ ನಾವು ವರ್ಷವೂ ಮಾಡಿರ್ತೀನಿ. ಸೊ ಮಾಡಿದ ಕೂಡಲೇ ನನಗೆ ವ್ಯೂವರ್ಸು ನೆನಪಂತಂತ, ಹೀಗಾಗಿ ವ್ಯೂವರ್ಸ್ಗೂ ನಾನು ನಾನು ಮಾಡಿದ ರೆಸಿಪಿ ಹೇಳ್ಕೊಡ್ಬೋದು ಅಂತ. ಹಸಿ ಮಾವಿನಕಾಯಿ ಮ್ಯಾಗಿನ ಸೊಪ್ಪಿ ಎಲ್ಲ ಚಲೋ ತಂಗೆ ತೆಗೆದು, ಆಮೇಲೆ ನಾನು ಎಲ್ಲ ಅದು ಮಾವಿನಕಾಯಿ ಎಲ್ಲ ಇದು ಹೆರಮನಿಗೆಲೆ ಹೆರ್ಕೊಂಡಿದ್ದೀನಿ. ಈ ಥರ ಆಗ್ಬೇಕು ನೋಡಿರಿ. ಆಮೇಲೆ ಎಲ್ಲ ಹೆರ್ದಾದ ಕೂಡಲೇ ನಾನು ಆದಷ್ಟು ಕೈಲೇ ಹಿಂಡ್ಕೊಂಡು, ಪರ್ ಕೈಲೇ ಹಿಂಡ್ಕೊಂಡು ಕೂಡಲೇ ಇನ್ನೂ ಭಾಳ ರಸ ಐತೆ ಅಂತೇಳಿ ಮಾವಿನಕಾಯ್ದಾಗಿಂದ ಹುಳಿ ಇರ್ತದಲ್ಲ ಅದೆಲ್ಲ ಹಿಂಡ್ಕೋಬೇಕು. ಒಂದು ತಿಳುವಂಥ ಅರ್ವಿ ತೊಗೊಂಡು ನಾನು ಚಲೋ ತಂಗೆ ಇದನ್ನ ಪೂರ್ತಿ ರಸ ಹೋಗಿಸ್ ತನಕ ಹಿಂಡ್ಕೊಂಡ್ನಿ. ಹಿಂಡ್ಕೊಂಡ್ಬೇಕು ನೋಡಿರಿ, ಸ್ವಲ್ಪನೂ ರಸ ಉಳಿಲಿಲ್ಲ. ಯಾಕಂದ್ರೆ ಇದು ನೀರ್ದಾಗ ತೊಳ್ಕೊಂಡು ಮಾಡಿದ್ವಿ ಅಂದ್ರೆ ಪೂರ್ತಿ ಹುಳಿ ಹೋಗ್ತೈತೆ ಖರೆ, ಒಂದು ವರ್ಷ ತನಕ ಇದು ಗುಳಂಬ ತಡೆಯಂಗಿಲ್ಲ. ಅದಕ್ಕೆ ನಾನು ಅರ್ವಿ ಒಳಗೆ ಪೂರ್ತಿಯಾಗಿ ಹಿಂಡ್ಕೊಂಡೆ. ಅದಕ್ಕೆ ಸ್ವಲ್ಪ ಮಾವಿನಕಾಯಿ ತೊಗೋಬೇಕಾದ್ರೆ ಸೊಪ್ಪು ಮಾವಿನಕಾಯಿ ತೊಗೊಂಡ್ರೆ ಭಾಳ ಚಲೋ ಆಕ್ಕದ ಅಂತ. ಆಮೇಲೆ ಒಂದು ಕಡಾಯಿ ಒಳಗೆ ಒಂದು ವಾಟಿ ಸಕ್ಕರೆ ಇದ್ರೊಳಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸಕ್ಕರೆ ಪಾಕ್ ತಯಾರು ಮಾಡ್ಕೊಂಡಿದ್ದೀನಿ. ಆಮೇಲೆ ಇದು ಹೆರ್ದಿದ್ದ ಮಾವಿನಕಾಯ್ದು ಇದು ಅದೆಲ್ಲ ಗೊಜ್ಜು ಅದು ಇದ್ರೊಳಗೆ ಹಾಕ್ಕೊಂಡಿದ್ದೀನಿ. ನಂದು ಎರಡು ವಾಟಿ ಮಾವಿನಕಾಯಿ ಹೆರ್ದಿದ್ದಾಗಿತ್ತು, ಅದ್ರೊಳಗೆ ಒಂದು ವಾಟಿ ನಾನು ಸಕ್ಕರೆ ಯೂಸ್ ಮಾಡೀನಿ. ಆಮೇಲೆ ಇನ್ನೊಂದು ವಾಟಿ ಈ ಕಡೆ ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಹಾಕ್ಕೊಂಡಿದ್ದಕ್ಕೆ ಕಲರ್ ಚಲೋ ಬರ್ತದೆ. ನೀವು ನುಸ್ತ ಸಕ್ಕರೆ ಒಳಗೂ ಮಾಡ್ಕೋಬೋದು, ಇಲ್ಲ ಬೆಲ್ಲನದೊಳಗೆ ಅಷ್ಟೇ ಮಾಡ್ಕೊಂಡ್ರೂ ಚಲೋ ಆಕೈತಿ. ನೋಡಿರಿ ಎಷ್ಟು ಚಲೋ ಕಲರ್ ಬಂತ. ಈಗ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಬೇಕು. ಬೆಲ್ಲ ಹಾಕಿದ ಕೂಡಲೇ ಮತ್ತು ಇನ್ನೊಂದು ಸ್ವಲ್ಪ ಕಲರ್ ಫುಲ್ ಡಾರ್ಕ್ ಆಗಿಬಿಡ್ತದೆ ಇದು. ಸಕ್ಕರೆ ಸ್ವಲ್ಪ ಹುಳಿ ಟೇಸ್ಟ್ ಕಮ್ಮಿ ಆಕೈತಲ್ಲ, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ಭಾಳನ ಜಾಸ್ತಿನ ಹುಳಿ ಇತ್ತು ಅಂದ್ರೆ ಒಂದು ಸ್ವಲ್ಪ ಚುಟ್ಕಿ ಅಂದರೆ ಚುಟ್ಕಿ ನಾವು ಇದ್ರೊಳಗೆ ಸ್ವಲ್ಪ ಉಪ್ಪು ಹಾಕ್ಕೋಬೋದು. ಇಲ್ಲ ಹುಳಿ ಇರಲಿಲ್ಲ ಅಂದ್ರೆ ಉಪ್ಪು ಹಾಕೋಲಿಲ್ಲ ಅಂದ್ರೆ ನಡೀತದೆ. ಆಮೇಲೆ ಚಲೋ ತಂಗೆ ಕುದಿಸ್ಬೇಕ್ರಿ ಇದು. ಪೂರ್ತಿ ಎಲ್ಲ ಸಾಫ್ಟ್ ಆಗೋಸ್ತಕ ಕುದಿಸ್ಬೇಕು. ನಂದು ಹೆಚ್ಚು ಕಡಿಮೆ ಇಲ್ಲಿ ಒಂದು ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಕುದ್ದದ. ಕುದ್ದಾದ ಕೂಡಲೇ ಇದ್ರೊಳಗೆ ನಾನು ಸ್ವಲ್ಪ ಮನ್ಯಾಗ ತುಪ್ಪ ಇತ್ತಲ್ಲ ಅದನ್ನ ಹಾಕ್ಕೊಂಡು, ತುಪ್ಪ ಹಾಕ್ಕೊಂಡ್ರಿಂದ ನಾವು ಚಪಾತಿ ಜೋಡಿನೂ ಸೊಕ್ಕಟ್ಟು ಚಲೋ ಹಚ್ಕೊಂಡು ತಿನ್ಬೇಕ್ರಿ ಇದು. ಹುಡುಗರಿಗೆ ಯಾರು ಪಲ್ಯ ಸೇರಲಿಲ್ಲ ಅಂದ್ರೆ ಹುಡುಗರು ಚಪಾತಿ ಜೋಡಿ ಮ್ಯಾಂಗೋ ಜಾಮ್ ಅಂತೇಳಿ ರುಚಿ ಹತ್ತದ. ಒಂದು ಸಲ ನೀವು ಮಾಡಿರಿ, ಹುಡುಗರಿಗೆ ಸಕಟ್ ತಿನ್ನಕ್ಕೆ ಕೊಡಿರಿ, ಹುಡುಗರು ಇಷ್ಟಪಟ್ಟು ತಿಂತಾವೆ. ಆಮೇಲೆ ನೋಡಿರಿ ಈ ಕಡೆ ಒಂದು ಹೆಚ್ಚು ಕಡಿಮೆ ಕುದ್ದೆಲ್ಲ ಆಗೈತಿ. ನಾನು ಈ ಕಡೆ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಈ ಕಡೆ ಏಲಕ್ಕಿ ಪೌಡ್ರಿಂದ ಮತ್ತೊಂದು ಜರ ಸ್ವೀಟ್ದಾಗ ಘಮ ಮಸ್ತ್ ಬರ್ತದೆ, ಟೇಸ್ಟಿ ಆಕೈತ್ರಿ. ನೀವು ಯಾವಾಗ ಬೇಕಾದಾಗಿದ್ನ ವರ್ಷ ತನಕ ಇಟ್ಕೊಂಡು ತಿನ್ಬೋದು, ಇಷ್ಟು ಟೇಸ್ಟಿ ಚಲೋ ಆಕೈತಿ. ಆಮೇಲೆ ಇನ್ನೊಂದು ವೆರೈಟಿ ಅದ ರೀ, ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿರಿ ಎಲ್ಲ ಆಯಿತು, ಎಷ್ಟು ಚಲೋ ಕಲರ್ ಬಂದದ. ಆಮೇಲೆ ಪೂರ್ತಿ ಆಗೈತೆ. ಇದು ನೋಡಿರಿ ಇನ್ನೊಂದು ಟೈಪ್ ಮಾಡಿದೇನಲ್ಲ, ಅದು ಗುಳಂಬ ಇದು. ಒಂದು ಸ್ವಲ್ಪ ತೆಳ್ಳಗೆ ಬೇಕಾಗಿತ್ತಂದ್ರೆ ಸ್ವಲ್ಪ ಲಘುನ ಬಂದ್ ಮಾಡಬೇಕು, ಇಲ್ಲ ಗಟ್ಟಿನ ಇದೇ ಥರ ಬೇಕಾಗಿತ್ತಂದ್ರೆ ಫುಲ್ ಡ ಅದ್ರ ನೀರು ಅಂಶ ಮುಗಿತಕ ಇಡಬೇಕು. ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.